Railway ಇಲಾಖೆಯಲ್ಲಿ ಭರ್ಜರಿ ನೇಮಕಾತಿ ನಡೆಯಲಿದೆ. ಒಟ್ಟು ಇಲ್ಲಿ ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತು ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಶೈಕ್ಷಣಿಕ ಅರ್ಹತೆ, ಸಂಬಳ, ವಯೋಮಿತಿ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ರೈಲ್ವೆ ಇಲಾಖೆಯಲ್ಲಿ ನೇಮಕಾತಿ ನಡೆಯಲಿದೆ ಆರ್ ಆರ್ ಬಿ. ಒಟ್ಟು ಇಲ್ಲಿ ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತು ಹುದ್ದೆ ಖಾಲಿ ಇದ್ದು, ಹುದ್ದೆಗಳ ಹೆಸರು ಸಹಾಯಕ ಲೋಕೋ ಪೈಲಟ್ ಹುದ್ದೆಗಳಾಗಿದ್ದು, ಉದ್ಯೋಗದ ಸ್ಥಳ ಭಾರತಾದ್ಯಂತ ಇರುತ್ತದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಹುದ್ದೆಗಳ ವಿವರ ನೋಡುವುದಾದರೆ, ಅಹಮದಾಬಾದ್ ಎರಡುನೂರ ಮೂವತ್ತ ಎಂಟು, ಅಜ್ಮೀರ್ ಎರಡುನೂರ ಇಪ್ಪತ್ತ ಎಂಟು, ಬೆಂಗಳೂರು ನಾಲ್ಕುನೂರ ಎಪ್ಪತ್ತ ಮೂರು, ಭೋಪಾಲ್ ಎರಡುನೂರ ಎಂಬತ್ತ ನಾಲ್ಕು, ಭುವನೇಶ್ವರ ಎರಡುನೂರ ಎಂಬತ್ತು, ಬಿಲಾಸ್ಪುರ ಒಂದು ಸಾವಿರದ ಮೂರುನೂರ ಹದಿನಾರು, ಚಂಡೀಗಢ ಅರವತ್ತ ಆರು, ಚೆನ್ನೈ ನೂರ ನಲವತ್ತ ಎಂಟು, ಗೋರಖ್ಪುರ ನಲವತ್ತ ಮೂರು, ಗುವಾಹಟಿ ಅರವತ್ತ ಎರಡು, ಜಮ್ಮು ಶ್ರೀನಗರ ಮೂವತ್ತ ಒಂಬತ್ತು, ಕೋಲ್ಕತ್ತಾ ಮುನ್ನೂರ ನಲವತ್ತೈದು, ಮಾಲ್ಟಾ ಎರಡು ನೂರ ಹದಿನೇಳು, ಮುಂಬೈ ಐದುನೂರ ನಲವತ್ತ ಏಳು, ಮುಜಫರ್ಪುರ್ ಮೂವತ್ತ ಎಂಟು, ಪಾಟ್ನಾ ಮೂವತ್ತ ಎಂಟು, ಪ್ರಯಾಗ್ರಾಜ್ ಎರಡುನೂರ ಎಂಬತ್ತ ಆರು, ರಾಂಚಿ ನೂರ ಐವತ್ತ ಮೂರು, ಸಿಕಂದರಾಬಾದ್ ಏಳ್ನೂರ ಐವತ್ತ ಎಂಟು, ಸಿಲಿಗುರಿ ಅರವತ್ತ ಏಳು, ತಿರುವನಂತಪುರಂ ಎಪ್ಪತ್ತು ಹುದ್ದೆ ಖಾಲಿ ಇದೆ. ಸಂಬಳದ ವಿವರ ನೋಡುವುದಾದರೆ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಸಂಬಳ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಸಂಬಳ ನೀಡಲಾಗುವುದು. ವಯಸ್ಸಿನ ಮಿತಿ ಅಭ್ಯರ್ಥಿಗೆ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂತೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಮೂವತ್ತು ವರ್ಷಗಳನ್ನು ಹೊಂದಿರಬೇಕು. ವಯೋಮಿತಿ ಸಡಿಲಿಕೆ ಕೂಡ ನೀಡಲಾಗುವುದು. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, O B C N C L ಮತ್ತು ಮಾಜಿ ಸೈನಿಕರು, you are ಮತ್ತು ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಮಾಜಿ ಸೈನಿಕರು, O B C N C L ಅಭ್ಯರ್ಥಿಗಳಿಗೆ ಆರು ವರ್ಷ, ಮಾಜಿ ಸೈನಿಕರು, ಎಸ್ ಸಿ ಎಸ್ ಟಿಯವರಿಗೆ ಎಂಟು ವರ್ಷದ ವಯೋಮಿತಿ ಸಡಿಲಿಕೆ ನೀಡಲಾಗುವುದು. ಅರ್ಜಿ ಶುಲ್ಕ ಎಸ್ ಸಿ ಎಸ್ ಟಿ, ಮಾಜಿ ಸೈನಿಕರು, ಮಹಿಳೆ, ಟ್ರಾನ್ಸ್ಜೆಂಡರ್, ಅಲ್ಪಸಂಖ್ಯಾತರು, ಇ ಬಿ ಸಿ ಅಭ್ಯರ್ಥಿಗಳಿಗೆ ಎರಡುನೂರ ಐವತ್ತು ಮತ್ತು ಇತರ ಎಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿಸಬೇಕು.
ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ, ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ ಹತ್ತನೇ ತರಗತಿ, ಡಿಪ್ಲೊಮಾ, I T I ಪೂರ್ಣಗೊಳಿಸಿರಬೇಕು. ಆಯ್ಕೆ ವಿಧಾನ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಕೊನೆಯ ದಿನಾಂಕ ಜೂನ್ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿ ನೋಟಿಫಿಕೇಷನ್ ಲಿಂಕನ್ನು ನೀಡಿರುತ್ತೇನೆ. ನೀವು ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯಬಹುದು.